ರಾಜ್ಯದ ಮುಖ್ಯಮಂತ್ರಿಗಳು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಡ್ಜೆಟನ್ನು ಮಂಡನೆ ಮಾಡಿದ್ದಾರೆ. ನಮ್ಮ ಜಿಲ್ಲೆಗೆ ರಾಜ್ಯದಲ್ಲೀಗ ಐದು ಭಾಗ್ಯಗಳನ್ನು ಕಂಟಿನ್ಯೂ ಮಾಡಿದ್ದಾರೆ. ಅದರ
ನನ್ನ ಬಿಸ್ನೆಸ್ಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮ್ಮಿಡಿಯೇಟ್ಲಿ ಒಬ್ಬ ಜಿ ಎಸ್ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು. ಎಲ್ಲಿ ಹುಡ್ಕೋದು? Boss Wallah.
Boss Wallah. Be the boss.
ಜೊತೆಗೆ ನಮ್ಮ ಜಿಲ್ಲೆಗೆ ಅಡಿಷನಲ್ ಆಗಿ ಏನು ಸರ್, ಹಾಸನ ಎಲ್ಲಿದೆ ಅಂತ ಈ ರಾಜ್ಯದ ಬಡ್ಜೆಟಲ್ಲಿ ಇಲ್ಲ, ಪರವಾಗಿಲ್ಲ. ಆದರೆ ಐದು ಭಾಗ್ಯನಾರು ಮುಂದೆ ಬನ್ನಿ ಅಣ್ಣ, ಐದು ಭಾಗ್ಯನಾರು ಮುಂದುವರಿಸಿ ಅದರ ಜೊತೆಗೆ ಹಾಸನ ಜಿಲ್ಲೆಗೆ ಅಡಿಷನಲ್ ಆಗಿ ಇನ್ನು ಐದಾರು ಭಾಗ್ಯಗಳನ್ನ ಕೊಟ್ಟಿದ್ದಾರೆ. ಒಂದು ಜೂಜಾಡೋದಕ್ಕೆ ಒಂದು ಭಾಗ್ಯ, ಎಣ್ಣೆ ಭಾಗ್ಯ, ಇನ್ನೊಂದು ಎಂಥದ್ದು ಮಟ್ಕಾ ಭಾಗ್ಯ, ಇನ್ನೊಂದು ಎಂಥದಪ್ಪ ಎಂಥ ಭಾಗ್ಯ, ಗಾಂಜಾ ಭಾಗ್ಯ, ಆಮೇಲೆ ಇದು ಎಂಥದಪ್ಪ ಇಸ್ಪೀಟು ಆಡೋದು ಅಂದ್ರೇನು, ಜೂಜು, ಅದಕ್ಕೂ ಜೂಜ್ ಭಾಗ್ಯ. ನಮ್ಮ ಜಿಲ್ಲೆಗೆ ವಿಶೇಷವಾಗಿ ಈ ಭಾಗ್ಯಗಳನ್ನ ಅಡಿಷನಲ್ ಆಗಿ
ನನ್ನ ಬಿಸ್ನೆಸ್ಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮ್ಮಿಡಿಯೇಟ್ಲಿ ಒಬ್ಬ ಜಿ ಎಸ್ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು. ಎಲ್ಲಿ ಹುಡ್ಕೋದು? Boss Wallah.
Boss Wallah. Be the boss.
ಸೇರಿಸಿದ್ದಾರೆ. ಅದಕ್ಕೆ ನಮ್ಮ ಜಿಲ್ಲೆಯ ಜನ ರಾಜ್ಯ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸಬೇಕಾಗುತ್ತೆ. ಏನು ಸರ್, ಜಿಲ್ಲೆಯ ಜನ, ಏಕೆಂದರೆ ಬಡವರು ಯಾರ್ಯಾರು ಗೌರವ ಕುಟುಂಬ ಬದುಕೋಕ್ಕಾಗ್ತಾಯಿಲ್ಲ ಜಿಲ್ಲೆ ಒಳಗೆ. ಈ ಭಾಗ್ಯಗಳನ್ನ ಕೊಟ್ಟಿರೋದ್ರಿಂದ ನಾವು ಸರ್ಕಾರಕ್ಕೆ ಒಂದು ಕೃತಜ್ಞತೆನಾದ್ರು ಸಲ್ಲಿಸಬೇಕಾಗುತ್ತೆ. ಇಷ್ಟು. ಮತ್ತು ಇದಲ್ದಲೇ ಇವತ್ತು ನಾನು ಹೇಳೋದು, ಕೆಲವನ್ನ ನಿಯಮಗಳನ್ನು ಗಾಳಿ ತೂರಿ ಜಿಲ್ಲಾ ಪಂಚಾಯತಿನಲ್ಲಿ, ತಾಲೂಕು ಪಂಚಾಯತ್ ಸಮಿತಿಗಳಲ್ಲಿ ಲಕ್ಷಾಂತರ ರೂಪಾಯಿ ಟೆಂಡ್ರ್ಗಳನ್ನ
ಸರ್ ಸರ್ ಬಜೆಟ್ ಮುಗಿಸ್ಬಿಡ್ತೀನಿ. ನೀವು ಬಜೆಟಲ್ಲಿ ಏನು ನಿರೀಕ್ಷೆ ಮಾಡಿದ್ದೀರಿ ಸರ್?
ಬಡ್ಜೆಟಲ್ಲಿ ನಮ್ಮ ಜಿಲ್ಲೆಗೆ ಏನು ಕೊಟ್ಟಿಲ್ಲ ಅಂದರೆ ಇದೇ ಅಲ್ರಿ.
ಅಲ್ಲ, ನಿರೀಕ್ಷೆ ನೀವೇನು ಮಾಡಿದ್ದೀರಿ?
ನಾವು ನಿರೀಕ್ಷೆ ಇದ್ದಿದ್ದು ಬಡ್ಜೆಟಲ್ಲಿ ಹಾಸನದಲ್ಲಿ ಕುಮಾರಣ್ಣರಿದ್ದಾಗ ವೆಟರ್ನರಿ ಕಾಲೇಜನ್ನ ಕೊಟ್ಟಿದ್ದನ್ನು ಹಿಂದಿನ ಸರ್ಕಾರ ತೆಗೆದಿದ್ದನ್ನ ಈ ಸರ್ಕಾರದವ್ರು ಕೊಡ್ತಾರೆ ಅಂತ ಮಾಡ್ಕೊಂಡಿದ್ದೆ.
ಹಾರ್ಟಿಕಲ್ಚರ್ ಹಾರ್ಟಿಕಲ್ಚರ್ ತೋಟಗಾರಿಕೆ ಕಾಲೇಜು.
ತೋಟಗಾರಿಕೆ ಕಾಲೇಜು ನಾನ್ನೂರೈವತ್ತು ಎಕರೆ ಐನೂರು ಎಕರೆ ಜಮೀನು ಐತೆ ಅಲ್ಲಿ, ಅದನ್ನು ಕೊಡ್ತಾರೆ ಅನ್ನೋ ಒಂದು ನಿ ಒಂದು ಇದಿತ್ತು. ಮತ್ತು ಅದಲ್ದಲೆ ಜಿಲ್ಲೆಗೆ ಈ ಫ್ಲೈಓವರ್ ಇತ್ತಲ್ಲ, ಅದಕ್ಕೊಂದು ದುಡ್ಡು ಕೊಡಬೇಕಲ್ಲ ರಾಜ್ಯ ಕೇಂದ್ರ ಸರ್ಕಾರಕ್ಕೆ, ಅದು ಕೊಡ್ತಾರೆ ಅನ್ನೋದಿತ್ತು ನಮ್ಮ ಎಮ್ ಎಲ್ ಎ ಸಾಹೇಬ್ರದ್ದು ಅದು. ಬಟ್ ಅದಲ್ಲದೆ ಹಾಸನ ಜಿಲ್ಲೆಗೆ ಕೆಲವು ಜಿಲ್ಲೆಯ ಕೇಂದ್ರ ಇವತ್ತು ಏನು ಸರ್ ಜಿಲ್ಲಾ ಕೇಂದ್ರೆಯ ಕೇಂದ್ರದ ಡಿ ಸಿ ಇದು ನಾವಿದ್ದಾಗ ಹತ್ತತ್ತು ಕೋಟಿ ಕೊಡಿಸಿದ್ದೆ. ಪ್ರ ನಾನು ಪ್ರಕಾಶನ ಇದ್ರಾಗಲ್ವ ಹಿಂದೆ ಅವರಿದ್ದಾಗ ಹತ್ತತ್ತು ಕೋಟಿ ದುಡ್ಡು ಕೊಡಿಸಿದ್ದು, ಅದರದ್ದು ಇಲ್ದಂಗೆ ಆಯಿತು. ಆ ಜಿಲ್ಲಾ ಆಫೀಸು ಇದು ಇದರ ಡಿ ಸಿ ಆಫೀಸು ಇದೈತಿಲ್ಲ ಹಿಂದ್ಗಡೆ ಕಟ್ತಾರೆ, ಅದಕ್ಕೂ ಏನು ಮೂರು ಕಾಸಿಲ್ಲ. ಆಮೇಲೆ ಆಮೇಲೆ ಸೂಪರ್ ಸ್ಪೆಷಲ್ ಆಸ್ಪತ್ರೆಗೆ ಕುಮಾರಣ್ಣರಿದ್ದಾಗ ಸುಮಾರು ಇನ್ನೂರೈವತ್ತು ಪ್ಲಸ್ ಐವತ್ತು ಮುನ್ನೂರು ಕೋಟಿ ಹಣ ಕೊಡಿಸಿದ್ದೆ. ಅದಕ್ಕೊಂದು ನೂರು ಕೋಟಿನಾರು ಬೇಕಾಯಿತು ಇನ್ನು ಫರ್ದರು, ಅದನ್ನು ಕೊಡ್ತಾರೆ ಅಂತ ಒಂದಿತ್ತು, ಅದೂ ಇಲ್ಲ. ಮತ್ತು ಅದಲ್ಲದೆ ಹಾಸನ ನಗರ ಇಷ್ಟು ಹೆಮ್ಮರವಾಗಿ ಬೆಳೀತಾ ಇದೆ. ಬೆಳೆಯುವಾಗ ಇವತ್ತು ಹಾಸನ ನಗರಕ್ಕೆ ಒಂದು ಕುಮಾರಣ್ಣರಿದ್ದಾಗ ನೂರ ನಲವತ್ತ್ನಾಲ್ಕು ಕೋಟಿ ರೂಪಾಯಿಂದು ಬಸ್ ಸ್ಟ್ಯಾಂಡ್ ಎದುರುಗಡೆನೆ ಅದು ಸುಂದರವಾದಂಥ ಹೈಟೆಕ್ ಪಾರ್ಕು, ಸ್ವಿಮ್ಮಿಂಗ್ ಪೂ ಇದ್ರದ್ದು ಬೋಟು, ಆಮೇಲೆ ಇದು ಬೋಟು ಮತ್ತು ಮಕ್ಕಳಿಗೆ ಟ್ರೈನು ನೂರ ನಲವತ್ತ್ನಾಲ್ಕು ಕೋಟಿಗೆ ಟೆಂಡರ್ ಅಪ್ರೂವ್ ಆಗಿ ಸರ್ಕಾರದ ಆಡಳಿತಾತ್ಮಕ ಅನುಮತಿ ಕೊಟ್ಟಿದ್ದರು. ಅದನ್ನು ಸಹ ಹಿಂದಿನ ಸರ್ಕಾರ ತೆಗೆದ್ರು, ಅದೇನಾದ್ರು ಸೇರಿಸ್ತಾರೆ ಅಂತ ಮಾಡಿದ್ದೆ ನೂರ ನಲವತ್ತ್ನಾಲ್ಕು ಕೋಟಿ, ಅದೂ ಇಲ್ಲ. ಮತ್ತು ಈ ಗಂಧದ ಕೋಟೆ ಒಳಗೆ ನಾನೇ ಸುಮಾರು ಇವತ್ತು ಮೂರು ಸಾವಿರ ಮಕ್ಕಳು ಓದ್ತಾ ಇದ್ದಾರೆ, ಹಳ್ಳಿ ಮಕ್ಕಳು. ಮೂರು ಸಾವಿರ ಮಕ್ಕಳಿಗೆ ಅಟ್ಲೀಸ್ಟು ಅಲ್ಲಿ ನಾನೇ ಸುಮಾರು ನಲವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಅವತ್ತು ಕಾಲೇಜ್ ಕಟ್ಬಿಟ್ಟೆ. ನಲವತ್ತು ಕೋಟಿ ಕಾಲೇಜು. ಆ ಕಾಲೇಜಿನ ಒಳಗಡೆನೆ ಜಾಗ ಇತ್ತಲ್ಲಿ, ಪಾರ್ಕ್ ಇರಲಿ, ಪಾರ್ಕ್ ನಾನು ಬೇಡ ಅನ್ನಲ್ಲ, ಆ ಕಡೆ ಸೈಡು ಕ್ವಾರ್ಟರ್ಸ್ ಇದ್ವಲ್ಲ, ಅಲ್ಲಿ ಒಂದು ನಾಲ್ಕು ಹಾಸ್ಟ್ಲುಗಳನ್ನ ನೂರು ನೂರು ಐನೂರು ಜನ ಮಕ್ಕಳಲ್ಲೇ ಉಳ್ಕೊಳ್ಳೋದು, ಅಲ್ಲೇ ಓದೋದು. ಕಾಲೇಜ್ಗೆ ಮತ್ತು ಪಿ ಯು ಕಾಲೇಜ್ಗೆ ಎರಡಕ್ಕೂ ಒಂದು ನಾಲ್ಕು ಹಾಸ್ಟ್ಲು ಮಾಡಬೇಕು ಅಂತ ನಾನು ಹಿಂದಿನ ಇದರಲ್ಲಿ ತೀರ್ಮಾನ ಮಾಡಿದ್ದೆ. ಅಲ್ಲಿ ನಾಲ್ಕು ಅಲ್ಲಿ ಹುಡುಗರು ಎಲ್ಲೂ ಹೊರಗಡೆನೇ ಹೋಗಂಗಿಲ್ಲ, ಪೂಜಾರಿ ಅಲ್ಲೇ ಕಾಲೇಜ್ ಹಿಡಿದು ಹಂಗೆ ಪ
ಮಾಡಿದ್ರೆ ಸ್ವಲ್ಪ ಜಾಗದಲ್ಲಿ ಏನೋ ಒಂದು.
ಅಲ್ಲೇ ಆ ಕಡೆ ಸೈಡಲ್ಲೇ, ಈ ಪಾರ್ಕಿಂಗ್ ಜಾಗ ಅಲ್ಲ ಅದು, ಆ ಕಡೆ ಸ ಅಲ್ಲೊಂದು, ಅದ್ರ ಜೊತೆಗೆ ಒಂದು ಮಹಿಳಾ ಪೊಲೀಸ್ ಸ್ಟೇಷನ್ ಅದರೊಳಗೆ. ಯಾಕೆ ಹೆಣ್ಮಕ್ಳಿಗೆ ರಕ್ಷಣೆಯೂ ಇದ್ದಂಗೆ ಆಗುತ್ತೆ. ಒಂದು ನಾಲ್ಕು ಐದು ಹಾಸ್ಟ್ಲಾಗಿದ್ದರೆ ಅಲ್ಲೇ ಆ ಮಕ್ಕಳು ಇವತ್ತು ಏನಾಗಿದೆ, ಮೂರು ಸಾವಿರದಿಂದ ನಾಲ್ಕು ಸಾವಿರ ಅರ್ಜಿ ಬರ್ತವೆ, ಹೊರಗಡೆಯಿಂದ ಎಲ್ಲ ಬರ್ತವೆ. ಇಂಜಿನಿಯರಿಂಗ್ ಕಾಲೇಜ್ ಐತೆ, ಮೆಡಿಕಲ್ ಕಾಲೇಜ್ ಬಿಡಿ ಹಾಸ್ಟೆಲ್ ಇದೆ, ಪಾಲಿಟೆಕ್ನಿಕ್ ಕಾಲೇಜ್ ಎರಡು ಮೂರು, ಆಮೇಲೆ home science college, science college, ಎಲ್ಲ ಥರ ಕಾಲೇಜುಗಳಿವೆ. ಯಾವ ಕಾಲೇಜ್ ಇಲ್ಲ ಅನ್ನೋಂಗಿಲ್ಲ. ಇರುವಾಗ ಪಾಪ ಹೊರಗಡೆಯಿಂದ ಬರೋ ಹೆಣ್ಮಕ್ಳಿಗೆ ಅಟ್ಲೀಸ್ಟು ಕಾಲೇಜಲ್ಲಿ ನಮ್ಮ ಹೊಳೆನರಸೀಪುರದಲ್ಲಿ ಮಾಡಿದ್ದೀನಿ. ಹೊಳೆನರಸೀಪುರದಲ್ಲಿ ಸುಮಾರು ಇವತ್ತು ಒಂದು ಸಾವಿರ ಹೆಣ್ಮಕ್ಳಿಗೆ ಕಾಲೇಜ್ ಬಿಟ್ಟ ತಕ್ಷಣ ಅಲ್ಲೇ ಹೋಗ್ಬೇಕು, ಪಕ್ಕದಲ್ಲಿ ಕಾಲೇಜ್ ಪ್ರಿಮಿಸಸ್ಸಲ್ಲೇ ಮಾಡಿದ್ದೀನಿ. ಇದೇ ಥರ ಮಾಡಬೇಕು ಅನ್ನೋದೊಂದು ನನ್ನ ಗುರಿ ಇತ್ತು ನಾನು ಮಿನಿಸ್ಟರ್ ಇದ್ದಾಗ. ಅದೆಲ್ಲ ಮಾಡಿ ರೆಡಿ ಮಾಡಿದ್ದೆ, ಅದು ಇಲ್ಲ. ಗೊತ್ತಾಯ್ತಾ ಸರ್?